RSSನ ಪಥಸಂಚಲನ ಇವತ್ತು ಏನು ಮಾಲೂರಿನ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ನೀವು ದೃಶ್ಯ ನೋಡೋದಾದ್ರೆ ಇದು ಮಾಲೂರಿನ ಏನು ಬಾಲಾಜಿ ವೃತ್ತದಲ್ಲಿ ಏನು ಪಥಸಂಚಲನ ನಡೀತಾ ಇರುವಂಥದ್ದು. ಏನು ನೋಡ್ಬೋದು, ಸಾಕಷ್ಟು ಮಹಿಳೆಯರು ಇವತ್ತು ಏನು ಸ್ವಾಗತ ಕೋರ್ತಾ ಇರೋದಂದ್ರೆ ಏನು ರಂಗೋಲಿ ಹಾಕುವ ಮೂಲಕ ಇವತ್ತು ಏನು ಸ್ವಾಗತ ಕೋರ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಪುಷ್ಪಾರ್ಚನೆ ಮಾಡೋದಕ್ಕೂ ಸಹ ಸಾಕಷ್ಟು ಮಂದಿ ಇವತ್ತು ಹೂಗಳನ್ನು ನೀಡೋದು ಇವತ್ತು ಕಾಯ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, RSS ಅಂತ ಏನು ಪದವನ್ನು ಬರೆದು ಸ್ವಾಗತ ಕೋರೋದಕ್ಕೆ ಸಿದ್ಧವಾಗಿರುವಂಥದ್ದು. ಪ್ರಮುಖ ದೃಶ್ಯ ನೋಡೋದಾದ್ರೆ ಇದು ಏನು ಮಾಲೂರಿನ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಜನರು ಇವತ್ತು ನಿಂತಿರುವಂಥದ್ದು. ಅಂದ್ರೆ ಏನು ಭಾರತದ ಏನು ಜಯಘೋಷಣೆ ಕೂಗಿ ಏನು ಪಥಸಂಚಲನಕ್ಕೆ ಸ್ವಾಗತ ಕೋರ್ತಾ ಇರುವಂಥದ್ದು ನೋಡ್ಬೋದು. ಭಾರತ ಮಾತೆಯನ್ನು ಹೊತ್ತಿರುವಂತಹ ಏನು ವಾಹನ ಇವತ್ತು ಬರ್ತಾ ಇದೆ. ಅದ್ರ ಜೊತೆಗೆ ಹಿಂದೆ ಸಾಕಷ್ಟು ಮಂದಿ ಇವತ್ತು ಏನು ಬರ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಸುಮಾರು 4000ಕ್ಕೂ ಹೆಚ್ಚು ಇವತ್ತು ಗಣವೇಷಧಾರಿಗಳು ಇವತ್ತು ಏನು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು ಹೋಂಡಾ ಕ್ರೀಡಾಂಗಣದಿಂದ ಪ್ರಾರಂಭವಾಗಿರುವಂತಹ ಪಥಸಂಚಲನ ಇವತ್ತು ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಸುಮಾರು 4 ಕಿಲೋಮೀಟರ್ನಷ್ಟು ಏನು ಉದ್ದ ಇವತ್ತು ಸಂಚಾರ ಮಾಡ್ತಾ ಇರುವಂಥದ್ದು, ಪಥಸಂಚಲನ ಮಾಡ್ತಾ ಇರುವಂಥದ್ದು. ಇನ್ನು ಪೊಲೀಸರು ಸಹ ಬಿಗಿ ಬಂದೋಬಸ್ತನ್ನು ಸಹ ಮಾಡಿರುವಂತಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಇವತ್ತು ಸೂಕ್ತ ಕ್ರಮ ಕೈಗೊಳ್ಳಲು ಪೊಲೀಸರು ಏನು ಆಯಾಕಟ್ಟಿನಲ್ಲಿ ನಿಯೋಜನೆ ಮಾಡಿದ್ದಾರೆ. ನೋಡ್ಬೋದು, ಸಾಕಷ್ಟು ಮಂದಿ ಇವತ್ತು ಗಣವೇಷಧಾರಿಗಳು ಇವತ್ತು ಏನು ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ನೋಡ್ಬೋದು, ಹಾಲಿ ಸಂಸದರು ಮತ್ತೆ ಮಾಜಿ ಸಂಸದರು ಸಹ, ಶಾಸಕರು ಸಹ ಈ ಏನು ಗಣಧಾರಿ ವೇಷಧಾರಿಗಳಾಗಿ ಏನು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು 4 ಕಿಲೋಮೀಟರ್ ಅಂದ್ರೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ಬರುವಂತಹ ಎಲ್ಲ ಗಣವೇಷಧಾರಿಗಳಿಗೆ ಏನು ಪಟ್ಟಣದ ಸಾರ್ವಜನಿಕರು ಇವತ್ತು ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತವನ್ನು ಕೋರ್ತಾ ಇರುವಂಥದ್ದು. ಅಂದ್ರೆ ಸುಮಾರು 3000ಕ್ಕೂ ಹೆಚ್ಚು ಗಣವೇಷಧಾರಿಗಳು ಇವತ್ತು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು 4 ಕಿಲೋಮೀಟರ್ ನಂತರ ಅಂದ್ರೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ನಂತರ ಏನು ಹೋಂಡಾ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಳ್ಳುವಂಥದ್ದು. ಅಂದ್ರೆ ಈಗಾಗಲೇ ಸಾಕಷ್ಟು ಅರ್ಧ ಕಿಲೋಮೀಟರ್ ಅಂದ್ರೆ 2 ಕಿಲೋಮೀಟರ್ ನಷ್ಟು ಬಂದಿರುವಂತಹ ಗಣವೇಷಧಾರಿಗಳು ಇನ್ನ 2 ಕಿಲೋಮೀಟರ್ ಸಂಚಾರ ಮಾಡಿ ನಂತರ ಏನು ಹೋಂಡಾ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಳ್ಳುವ ನೋಡ್ಬೋದು. ಸಾಕಷ್ಟು ಮಂದಿ ಇವತ್ತು ಏನು ಗಣವೇಷಧಾರಿಗಳಾಗಿ ಇವತ್ತು ಏನು ಸಂಚಾರ ಮಾಡ್ತಾ ಇರುವಂಥದ್ದು ನೋಡ್ಬೋದು. ಅಲ್ಲಿ ಪುಷ್ಪಾರ್ಚನೆ ಮಾಡ್ತಾರೆ ಅಂದ್ರೆ ಏನು ಭಾರತ ಮಾತೆ ಹೊತ್ತು ಬರ್ತಾ ಇರುವಂತಹ ವಾಹನಕ್ಕೆ ಇವತ್ತು ಏನು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ. ಮಹಿಳೆಯರು ಸಹ ಇವತ್ತು ಏನು ಸಾಕಷ್ಟು ಮಂದಿ ಇವತ್ತು ರಸ್ತೆಗಳ ಬದಿಗಳಲ್ಲಿ ನಿಂತು ಇವತ್ತು ಭಾರತ ಮಾತೆಗೆ ಜೈ ಮತ್ತೆ ಹೂಗಳನ್ನು ಹಾಕುವ ಮೂಲಕ ಇವತ್ತು ಅಧೂರಿಯಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಏನು ಮಾಲೂರಿನ RSS ಪಥಸಂಚಲನಕ್ಕೆ ಅಧೂರಿಯಾದಂತಹ ಸ್ವಾಗತ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡ್ಬೋದು, ರಸ್ತೆಯ ಉದ್ದಗಲಕ್ಕೂ ಇವತ್ತು ಸಾರ್ವಜನಿಕರು ಇರುವಂಥದ್ದು ನೋಡ್ಬೋದು. ದೀಪಗಳನ್ನು ಸಹ ಇಟ್ಟುಕೊಂಡು ಇವತ್ತು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅಂದ್ರೆ ಬರುವಂತಹ ಎಲ್ಲ ಗಣವೇಷಧಾರಿಗಳಿಗೆ ಅಧೂರಿಯಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮಾಲೂರಿನಲ್ಲಿ ನಡೀತಾ ಇರುವಂತಹ ಏನೇ RSS ಪಥಸಂಚಲನಕ್ಕೆ ಒಂದು ರೀತಿಯ ಅಧೂರಿಯಾದಂತಹ ಸ್ವಾಗತ ಸಿಕ್ಕಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಿವ ಜೊತೆ Suresh, Republic Kannada, Kolar. RSSನ ಪಥಸಂಚಲನ ಇವತ್ತು ಏನು ಮಾಲೂರಿನ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ನೀವು ದೃಶ್ಯ ನೋಡೋದಾದ್ರೆ ಇದು ಮಾಲೂರಿನ ಏನು ಬಾಲಾಜಿ ವೃತ್ತದಲ್ಲಿ ಏನು ಪಥಸಂಚಲನ ನಡೀತಾ ಇರುವಂಥದ್ದು. ಏನು ನೋಡ್ಬೋದು, ಸಾಕಷ್ಟು ಮಹಿಳೆಯರು ಇವತ್ತು ಏನು ಸ್ವಾಗತ ಕೋರ್ತಾ ಇರೋದು ಅಂದ್ರೆ ಏನು ರಂಗೋಲಿ ಹಾಕುವ ಮೂಲಕ ಇವತ್ತು ಏನು ಸ್ವಾಗತ ಕೋರ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಪುಷ್ಪಾರ್ಚನೆ ಮಾಡೋದಕ್ಕೂ ಸಹ ಸಾಕಷ್ಟು ಮಂದಿ ಇವತ್ತು ಹೂಗಳನ್ನು ನೀಡೋದು ಇವತ್ತು ಕಾಯ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, RSS ಅಂತ ಏನು ಪದವನ್ನು ಬರೆದು ಸ್ವಾಗತ ಕೋರೋದಕ್ಕೆ ಸಿದ್ಧವಾಗಿರುವಂಥದ್ದು. ಪ್ರಮುಖ ದೃಶ್ಯ ನೋಡೋದಾದ್ರೆ ಇದು ಏನು ಮಾಲೂರಿನ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಜನರು ಇವತ್ತು ನಿಂತಿರುವಂಥದ್ದು. ಅಂದ್ರೆ ಏನು ಭಾರತದ ಏನು ಜಯಘೋಷಣೆ ಕೂಗಿ ಏನು ಪಥಸಂಚಲನಕ್ಕೆ ಸ್ವಾಗತ ಕೋರ್ತಾ ಇರುವಂಥದ್ದು ನೋಡ್ಬೋದು. ಭಾರತ ಮಾತೆಯನ್ನು ಹೊತ್ತಿರುವಂತಹ ಏನು ವಾಹನ ಇವತ್ತು ಬರ್ತಾ ಇದೆ. ಅದ್ರ ಜೊತೆಗೆ ಹಿಂದೆ ಸಾಕಷ್ಟು ಮಂದಿ ಇವತ್ತು ಏನು ಬರ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಸುಮಾರು 4000ಕ್ಕೂ ಹೆಚ್ಚು ಇವತ್ತು ಗಣವೇಷಧಾರಿಗಳು ಇವತ್ತು ಏನು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು ಹೋಂಡಾ ಕ್ರೀಡಾಂಗಣದಿಂದ ಪ್ರಾರಂಭವಾಗಿರುವಂತಹ ಪಥಸಂಚಲನ ಇವತ್ತು ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಸುಮಾರು 4 ಕಿಲೋಮೀಟರ್ನಷ್ಟು ಏನು ಉದ್ದ ಇವತ್ತು ಸಂಚಾರ ಮಾಡ್ತಾ ಇರುವಂಥದ್ದು, ಪಥಸಂಚಲನ ಮಾಡ್ತಾ ಇರುವಂಥದ್ದು. ಇನ್ನು ಪೊಲೀಸರು ಸಹ ಬಿಗಿ ಬಂದೋಬಸ್ತನ್ನು ಸಹ ಮಾಡಿರುವಂತಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಇವತ್ತು ಸೂಕ್ತ ಕ್ರಮ ಕೈಗೊಳ್ಳಲು ಪೊಲೀಸರು ಏನು ಆಯಾಕಟ್ಟಿನಲ್ಲಿ ನಿಯೋಜನೆ ಮಾಡಿದ್ದಾರೆ. ನೋಡ್ಬೋದು, ಸಾಕಷ್ಟು ಮಂದಿ ಇವತ್ತು ಗಣವೇಷಧಾರಿಗಳು ಇವತ್ತು ಏನು ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ನೋಡ್ಬೋದು, ಹಾಲಿ ಸಂಸದರು ಮತ್ತೆ ಮಾಜಿ ಸಂಸದರು ಸಹ, ಶಾಸಕರು ಸಹ ಈ ಏನು ಗಣಧಾರಿ ವೇಷಧಾರಿಗಳಾಗಿ ಏನು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು 4 ಕಿಲೋಮೀಟರ್ ಅಂದ್ರೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ಬರುವಂತಹ ಎಲ್ಲ ಗಣವೇಷಧಾರಿಗಳಿಗೆ ಏನು ಪಟ್ಟಣದ ಸಾರ್ವಜನಿಕರು ಇವತ್ತು ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತವನ್ನು ಕೋರ್ತಾ ಇರುವಂಥದ್ದು. ಅಂದ್ರೆ ಸುಮಾರು 3000ಕ್ಕೂ ಹೆಚ್ಚು ಗಣವೇಷಧಾರಿಗಳು ಇವತ್ತು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು 4 ಕಿಲೋಮೀಟರ್ ನಂತರ ಅಂದ್ರೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ನಂತರ ಏನು ಹೋಂಡಾ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಳ್ಳುವಂಥದ್ದು. ಅಂದ್ರೆ ಈಗಾಗಲೇ ಸಾಕಷ್ಟು ಅರ್ಧ ಕಿಲೋಮೀಟರ್ ಅಂದ್ರೆ 2 ಕಿಲೋಮೀಟರ್ ನಷ್ಟು ಬಂದಿರುವಂತಹ ಗಣವೇಷಧಾರಿಗಳು ಇನ್ನ 2 ಕಿಲೋಮೀಟರ್ ಸಂಚಾರ ಮಾಡಿ ನಂತರ ಏನು ಹೋಂಡಾ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಳ್ಳುವ ನೋಡ್ಬೋದು. ಸಾಕಷ್ಟು ಮಂದಿ ಇವತ್ತು ಏನು ಗಣವೇಷಧಾರಿಗಳಾಗಿ ಇವತ್ತು ಏನು ಸಂಚಾರ ಮಾಡ್ತಾ ಇರುವಂಥದ್ದು ನೋಡ್ಬೋದು. ಅಲ್ಲಿ ಪುಷ್ಪಾರ್ಚನೆ ಮಾಡ್ತಾರೆ. ಅಂದ್ರೆ ಏನು ಭಾರತ ಮಾತೆ ಹೊತ್ತು ಬರ್ತಾ ಇರುವಂತಹ ವಾಹನಕ್ಕೆ ಇವತ್ತು ಏನು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ. ಮಹಿಳೆಯರು ಸಹ ಇವತ್ತು ಏನು ಸಾಕಷ್ಟು ಮಂದಿ ಇವತ್ತು ರಸ್ತೆಗಳ ಬದಿಗಳಲ್ಲಿ ನಿಂತು ಇವತ್ತು ಭಾರತ ಮಾತೆಗೆ ಜೈ ಮತ್ತೆ ಹೂಗಳನ್ನು ಹಾಕುವ ಮೂಲಕ ಇವತ್ತು ಅಧೂರಿಯಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಏನು ಮಾಲೂರಿನ RSS ಪಥಸಂಚಲನಕ್ಕೆ ಅಧೂರಿಯಾದಂತಹ ಸ್ವಾಗತ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡ್ಬೋದು, ರಸ್ತೆಯ ಉದ್ದಗಲಕ್ಕೂ ಇವತ್ತು ಸಾರ್ವಜನಿಕರು ಇರುವಂಥದ್ದು ನೋಡ್ಬೋದು. ದೀಪಗಳನ್ನು ಸಹ ಇಟ್ಟುಕೊಂಡು ಇವತ್ತು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅಂದ್ರೆ ಬರುವಂತಹ ಎಲ್ಲ ಗಣವೇಷಧಾರಿಗಳಿಗೆ ಅಧೂರಿಯಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮಾಲೂರಿನಲ್ಲಿ ನಡೀತಾ ಇರುವಂತಹ ಏನೇ RSS ಪಥಸಂಚಲನಕ್ಕೆ ಒಂದು ರೀತಿಯ ಅಧೂರಿಯಾದಂತಹ ಸ್ವಾಗತ ಸಿಕ್ಕಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಿವ ಜೊತೆ Suresh, Republic Kannada, Kolar. RSS ನ ಪಥಸಂಚಲನ ಇವತ್ತು ಏನು ಮಾಲೂರಿನ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂತದ್ದು ನೀವು ದೃಶ್ಯ ನೋಡೋದಾದ್ರೆ ಇದು ಮಾಲೂರಿನ ಏನು ಬಾಲಾಜಿ ವೃತ್ತದಲ್ಲಿ ಏನು ಪಥಸಂಚಲನ ನಡೀತಾ ಇರುವಂತದ್ದು. ಏನು ನೋಡ್ಬೋದು, ಸಾಕಷ್ಟು ಮಹಿಳೆಯರು ಇವತ್ತು ಏನು ಸ್ವಾಗತ ಕೋರ್ತಾ ಇರೋದಂದ್ರೆ ಏನು ರಂಗೋಲಿ ಹಾಕುವ ಮೂಲಕ ಇವತ್ತು ಏನು ಸ್ವಾಗತ ಕೋರ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಪುಷ್ಪಾರ್ಚನೆ ಮಾಡೋದಕ್ಕೂ ಸಹ ಸಾಕಷ್ಟು ಮಂದಿ ಇವತ್ತು ಹೂಗಳನ್ನು ನೀಡೋದು ಇವತ್ತು ಕಾಯ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, RSS ಅಂತ ಏನು ಪದವನ್ನು ಬರೆದು ಸ್ವಾಗತ ಕೋರೋದಕ್ಕೆ ಸಿದ್ಧವಾಗಿರುವಂಥದ್ದು. ಪ್ರಮುಖ ದೃಶ್ಯ ನೋಡೋದಾದ್ರೆ ಇದು ಏನು ಮಾಲೂರಿನ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಜನರು ಇವತ್ತು ನಿಂತಿರುವಂಥದ್ದು. ಅಂದ್ರೆ ಏನು ಭಾರತದ ಏನು ಜಯಘೋಷಣೆ ಕೂಗಿ ಏನು ಪಥಸಂಚಲನಕ್ಕೆ ಸ್ವಾಗತ ಕೋರ್ತಾ ಇರುವಂಥದ್ದು ನೋಡ್ಬೋದು. ಭಾರತ ಮಾತೆಯನ್ನು ಹೊತ್ತಿರುವಂತಹ ಏನು ವಾಹನ ಇವತ್ತು ಬರ್ತಾ ಇದೆ. ಅದ್ರ ಜೊತೆಗೆ ಹಿಂದೆ ಸಾಕಷ್ಟು ಮಂದಿ ಇವತ್ತು ಏನು ಬರ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಸುಮಾರು 4000ಕ್ಕೂ ಹೆಚ್ಚು ಇವತ್ತು ಗಣವೇಷಧಾರಿಗಳು ಇವತ್ತು ಏನು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು ಹೋಂಡಾ ಕ್ರೀಡಾಂಗಣದಿಂದ ಪ್ರಾರಂಭವಾಗಿರುವಂತಹ ಪಥಸಂಚಲನ ಇವತ್ತು ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಸುಮಾರು 4 ಕಿಲೋಮೀಟರ್ನಷ್ಟು ಏನು ಉದ್ದ ಇವತ್ತು ಸಂಚಾರ ಮಾಡ್ತಾ ಇರುವಂಥದ್ದು, ಪಥಸಂಚಲನ ಮಾಡ್ತಾ ಇರುವಂಥದ್ದು. ಇನ್ನು ಪೊಲೀಸರು ಸಹ ಬಿಗಿ ಬಂದೋಬಸ್ತನ್ನು ಸಹ ಮಾಡಿರುವಂತಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಇವತ್ತು ಸೂಕ್ತ ಕ್ರಮ ಕೈಗೊಳ್ಳಲು ಪೊಲೀಸರು ಏನು ಆಯಾಕಟ್ಟಿನಲ್ಲಿ ನಿಯೋಜನೆ ಮಾಡಿದ್ದಾರೆ. ನೋಡ್ಬೋದು, ಸಾಕಷ್ಟು ಮಂದಿ ಇವತ್ತು ಗಣವೇಷಧಾರಿಗಳು ಇವತ್ತು ಏನು ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ನೋಡ್ಬೋದು, ಹಾಲಿ ಸಂಸದರು ಮತ್ತೆ ಮಾಜಿ ಸಂಸದರು ಸಹ, ಶಾಸಕರು ಸಹ ಈ ಏನು ಗಣಧಾರಿ ವೇಷಧಾರಿಗಳಾಗಿ ಏನು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು 4 ಕಿಲೋಮೀಟರ್ ಅಂದ್ರೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ಬರುವಂತಹ ಎಲ್ಲ ಗಣವೇಷಧಾರಿಗಳಿಗೆ ಏನು ಪಟ್ಟಣದ ಸಾರ್ವಜನಿಕರು ಇವತ್ತು ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತವನ್ನು ಕೋರ್ತಾ ಇರುವಂಥದ್ದು. ಅಂದ್ರೆ ಸುಮಾರು 3000ಕ್ಕೂ ಹೆಚ್ಚು ಗಣವೇಷಧಾರಿಗಳು ಇವತ್ತು ಪಥಸಂಚಲನದಲ್ಲಿ ಭಾಗವಹಿಸಿರುವಂಥದ್ದು. ಏನು 4 ಕಿಲೋಮೀಟರ್ ನಂತರ ಅಂದ್ರೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ನಂತರ ಏನು ಹೋಂಡಾ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಳ್ಳುವಂಥದ್ದು. ಅಂದ್ರೆ ಈಗಾಗಲೇ ಸಾಕಷ್ಟು ಅರ್ಧ ಕಿಲೋಮೀಟರ್ ಅಂದ್ರೆ 2 ಕಿಲೋಮೀಟರ್ ನಷ್ಟು ಬಂದಿರುವಂತಹ ಗಣವೇಷಧಾರಿಗಳು ಇನ್ನ 2 ಕಿಲೋಮೀಟರ್ ಸಂಚಾರ ಮಾಡಿ ನಂತರ ಏನು ಹೋಂಡಾ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಳ್ಳುವ ನೋಡ್ಬೋದು. ಸಾಕಷ್ಟು ಮಂದಿ ಇವತ್ತು ಏನು ಗಣವೇಷಧಾರಿಗಳಾಗಿ ಇವತ್ತು ಏನು ಸಂಚಾರ ಮಾಡ್ತಾ ಇರುವಂಥದ್ದು ನೋಡ್ಬೋದು. ಅಲ್ಲಿ ಪುಷ್ಪಾರ್ಚನೆ ಮಾಡ್ತಾರೆ ಅಂದ್ರೆ ಏನು ಭಾರತ ಮಾತೆ ಹೊತ್ತು ಬರ್ತಾ ಇರುವಂತಹ ವಾಹನಕ್ಕೆ ಇವತ್ತು ಏನು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ. ಮಹಿಳೆಯರು ಸಹ ಇವತ್ತು ಏನು ಸಾಕಷ್ಟು ಮಂದಿ ಇವತ್ತು ರಸ್ತೆಗಳ ಬದಿಗಳಲ್ಲಿ ನಿಂತು ಇವತ್ತು ಭಾರತ ಮಾತೆಗೆ ಜೈ ಮತ್ತೆ ಹೂಗಳನ್ನು ಹಾಕುವ ಮೂಲಕ ಇವತ್ತು ಅಧೂರಿಯಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಏನು ಮಾಲೂರಿನ RSS ಪಥಸಂಚಲನಕ್ಕೆ ಅಧೂರಿಯಾದಂತಹ ಸ್ವಾಗತ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡ್ಬೋದು, ರಸ್ತೆಯ ಉದ್ದಗಲಕ್ಕೂ ಇವತ್ತು ಸಾರ್ವಜನಿಕರು ಇರುವಂಥದ್ದು ನೋಡ್ಬೋದು. ದೀಪಗಳನ್ನು ಸಹ ಇಟ್ಟುಕೊಂಡು ಇವತ್ತು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅಂದ್ರೆ ಬರುವಂತಹ ಎಲ್ಲ ಗಣವೇಷಧಾರಿಗಳಿಗೆ ಅಧೂರಿಯಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮಾಲೂರಿನಲ್ಲಿ ನಡೀತಾ ಇರುವಂತಹ ಏನೇ RSS ಪಥಸಂಚಲನಕ್ಕೆ ಒಂದು ರೀತಿಯ ಅಧೂರಿಯಾದಂತಹ ಸ್ವಾಗತ ಸಿಕ್ಕಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಿವ ಜೊತೆ ಸುರೇಶ್, republic kannada, Kolar.